ಕಾಂಚನ, ನನಗೆ PSI ನೌಕರಿ ಸಿಗಲಿಕ್ಕೆ ಸಹಾಯ ಮಾಡಿದ್ದಲ್ಲದೆ ಈ ಊರಿನಲ್ಲಿಯೇ ನಮಗೆ ಇರಲಿಕ್ಕೆ ಮನೆ ಕೊಟ್ಟವನು ಆ ರಾಜ. ಇನ್ನು ಮುಂದೆ ನಾವಿಬ್ಬರು ಆ ರಾಜ ಹೇಳಿದಂತೆ ಕೇಳಿ ಹಣ ಸಂಪಾದನೆ ಮಾಡೋಣ.
ಮಾವ, ಆ ರಾಜ ಒಬ್ಬ ದುಷ್ಟ ವ್ಯಕ್ತಿ. ಅವನ ಮಾತಿಗೆ ಮರಳಾಗಿ ನಾವು ಮೋಸ ಹೋಗುವುದು ಬೇಡ ಮಾವ, ಬೇಡ.
ಏಕೆ ಭಯ ಪಡ್ತೀಯ ಕಾಂಚನ? ಮೋಸವೆಂಬ ಎರಡು ಅಕ್ಷರದ ಮೇಲೆ ಈ ಕಲಿಗಾಲ ಮೆರಿತಿದೆ ಅಂದಾಗ ನೀನೇಕೆ ಭಯ ಪಡ್ತೀಯ?
ಇರಬಹುದು ಮಾವ, ನಮಗೆ ಬೇಕು ಆ ದುರಾಸೆ. ಹೇಗಿದ್ದರೂ ನಿಮಗೆ ನೌಕರಿ ಸಿಕ್ಕಿದೆ ಅಂದ ಮೇಲೆ ನಾವು ಅಂತ ದುರಾಸೆಯನ್ನು ಮಾಡುವುದು ಬೇಡ ಮಾವ, ಬೇಡ.
ಕಾಂಚನ,
ನಾವು ಹೀಗೆ ಸಂತೋಷವಾಗಿ ಬಾಳಿದ್ರೆ ಸಾಕಲ್ಲವೇ?
ಕಾಂಚನ, ಸಾಕು ಎನ್ನುವ ಮಾತು ಸಾಕು. ಏನೇ ಇದ್ದರೂ ಇನ್ನು ಬೇಕು ಬೇಕು ಅನ್ನಬೇಕು. ಅಂದಾಗ ಮಾತ್ರ ನಾವು ಹಣ ಆಸ್ತಿ ಸಂಪಾದನೆ ಮಾಡಕ್ಕಾಗೋದು. ಸುಮ್ಮನೆ ನನ್ನ ಮಾತು ಕೇಳು.
ಕೇಳ್ತೀನಿ ಮಾವ, ನಿಮ್ಮ ಆಸೆಯನ್ನು ನಾನು ಕೇಳ್ತೀನಿ.
ಅಷ್ಟೇ ಅಲ್ಲ ಕಾಂಚನ, ಇನ್ನು ಮುಂದೆ ನಾವು ಆ ರಾಜ ಹೇಳಿದಂತೆ ಕೇಳಿ ಅವನಂತಲೇ ನಡೆದುಕೊಂಡು ಹಣ ಆಸ್ತಿ ಸಂಪಾದನೆಯನ್ನು ಮಾಡಿ ನಾವಿಬ್ಬರು ಮದುವೆಯಾಗಿ ಎಲ್ಲಿಯಾದರೂ ಹೋಗಿ ರಾಜ್ಯ ರಾಣಿಯಂತೆ ಬಾಳೋಣ.
ಆಯ್ತು ಮಾವ, ನಾವು ಮಾತ್ರಂತೆ ನಾನು ನಡೆದುಕೊಳ್ತೀನಿ.
ಕಾಂಚನ, ಈಗ ನೀನು ನನಗೆ ತಕ್ಕ ಸೊಸೆ ಅನಿಸಿಕೊಂಡೆ. ಕಾಂಚನ, ಇದೇ ಸಂತೋಷಕ್ಕೆ ಹಾಡಿ ಕುಣಿದು ಈ ನಿನ್ನ ಮಾವನನ್ನು ಸ್ವರ್ಗದಲ್ಲಿ ತೇಲಿಸಬಾರದೆ.
ಆಯ್ತು ಮಾವ, ನಿಮ್ಮ ಆಸೆಯನ್ನು ನಾನು ಈಡೇರಿಸುತ್ತೇನೆ. ಬನ್ನಿ ಹೀಗೆ.
ಸಂಗಾತಿಯೇ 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 ಸಂಗಾತಿಯೇ. ನಗುವಾ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವಾ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮುಖವ ತೋರೆ, ನೀನೇ ಮಿನುಗುತ್ತಾರೆ, ನಿನ್ನ ಮುಖವ ತೋರೆ ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.
ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ಮನವ ಎಷ್ಟು ದೂರ, ನಮ್ಮ ಪ್ರೀತಿ ಅಮರ. ಮನವ ಎಷ್ಟು ದೂರ, ನಮ್ಮ ಪ್ರೀತಿ ಅಮರ. ಸುಂದರ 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 ಸುಂದರ.
ನಗುವಾ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ಹೃದಯ ವೀಣೆಯು ಮೀಟಿ ನೂರು ರಾಗ ಹಾಡಿದೆ, ನಿನ್ನ ಕಣ್ಣೋಟ ಹೊಳೆವ ಮೈ ಮಾಟ ಮೋಡಿಯ ಮಾಡಿದೆ. ಭಾಷೆಯು ಇರುವೆ ಜೊತೆಗೆ ಎಂದಿಗೂ.
ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ.
ಸಂಗಾತಿಯೇ, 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 ಸಂಗಾತಿಯೇ.
ನಾನಿನ್ನ ಪೂರ್ಣಿಮಾ, ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ.
ನನ್ನ ನಿನ್ನ ಮಿಲನ ಇಂದು ಸೇರಿ ಪ್ರೇಮ ಗೀತೆಯು ತಂದಿತು.
ಪ್ರೀತಿಯು ನಮ್ಮಯ ಪ್ರೇಮ ಸವಿಯಲು ಹೊಸತನ ತಂದಿತು.
ಬಯಕೆಯು ತೀರಿತು ಮನದ ಆಸೆಯು.
ಮನದ ಬಯಕೆಯು ತೀರಿತು ಮನದ ಆಸೆಯು.
ಸಂಗಾತಿಯೇ, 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 ಸಂಗಾತಿಯೇ.
ನೀನೇ ಚಂದನ, ನಾನಿನ್ನ ಪೂರ್ಣಿಮಾ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.
ನಮ್ಮ ಪ್ರೀತಿ ಅಮರ, ಚಂದಿರ, ಚಂದಿರ, ಚಂದಿರ.